मोदी जी 24 घंटा पिछले वर्ग की बात करते हैं, दलितों की बात करते हैं, आदिवासियों, वनवासियों की बात करते हैं, वो उनको वनवासी कहते हैं। मगर जब उनकी भागीदारी का सवाल आता है, जब उनके पार्टिसिपेशन का सवाल आता है, तो bjp के लोग बिल्कुल चुप हो जाते हैं।
ರಾಹುಲ್ ಆರೋಪಕ್ಕೆ ಬೆಲೆಯಿದೆಯಾ? ಹಾಗಾದ್ರೆ ಮೋದಿ ದಲಿತ ವಿರೋಧಿಯೇ? ದಲಿತರ ಬಗ್ಗೆ ಮಾತನಾಡುವ ನೈತಿಕತೆ ಕಾಂಗ್ರೆಸ್ಗೆ ಇದೆಯಾ? ಶತಮಾನದ ಇತಿಹಾಸವಿರುವ congress ಪ್ರಸ್ತುತ ವರ್ಷಗಳಲ್ಲಿ ದೇಶದಾದ್ಯಂತ ಹೇಳಲು ಹೆಸರಿಲ್ಲದಂತಾಗಿದೆ. ಮತ್ತೆ ದೇಶದಲ್ಲಿ ಅಧಿಪತ್ಯ ಸ್ಥಾಪಿಸಲು ಇನ್ನಿಲ್ಲದಂತೆ ಹರಸಾಹಸ ಪಡುತ್ತಿರುವ congress bjp ವಿರುದ್ಧ ಮತ್ತದೇ ದಲಿತ ವಿರೋಧಿ ಅಸ್ತ್ರ ಪ್ರಯೋಗಿಸಿದೆ. bjp ದಲಿತ ವಿರೋಧಿ ಮನಸ್ಥಿತಿ ಹೊಂದಿದೆ, ಸಂವಿಧಾನವನ್ನೇ ಬದಲಿಸಲು ಹೊರಟಿದೆ. ಬಿಜೆಪಿಗೆ ದಲಿತರ ಪರವಾದ ಕಾಳಜಿಯೇ ಇಲ್ಲ ಅಂತ ಹಳಸಲು ವಾದವನ್ನೇ ಮಂಡಿಸುತ್ತಿದೆ. rahulgandhi ರಾಜಸ್ಥಾನದ ಅಲ್ವಾರ್ನಲ್ಲಿರುವ ರಾಮ ಮಂದಿರದಲ್ಲಿ congress ನಾಯಕ ಟೀಕಾರಾಮ್ ಜುಲ್ಲಿ ಅವರು ಮಂದಿರ ಪವಿತ್ರೀಕರಣ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಅವರು ತೆರಳಿದ ನಂತರ ಮಂದಿರಕ್ಕೆ ಗಂಗಾಜಲ ಸಿಂಪಡಿಸಿ ಶುದ್ಧೀಕರಿಸಿದ ಘಟನೆಯನ್ನ ಉದಾಹರಿಸಿ bjp ದಲಿತ ವಿರೋಧಿ ಮನಸ್ಥಿತಿ ಹೊಂದಿದೆಯಂತ ಆರೋಪಿಸಿದ್ದಾರೆ. ಮುಂದುವರೆದು ದೇಶವು ಸಂವಿಧಾನ ಮತ್ತು ಅದರ ಆದರ್ಶಗಳಿಂದ ನಡೆಸಲ್ಪಡುತ್ತದೆ. ಬಹುಜನರನ್ನ ಎರಡನೇ ದರ್ಜೆಯ ನಾಗರಿಕರನ್ನಾಗಿ ಪರಿಗಣಿಸುವ ಮನುಸ್ಮೃತಿಯಿಂದಲ್ಲ ಅಂತ ಅವರು ಪ್ರತಿಪಾದಿಸಿದ್ದಾರೆ.
टीकाराम जूली हमारे सीएलपी हैं राजस्थान के, दलित हैं, मंदिर गए थे। उनके मंदिर में जाने के बाद bjp के नेताओं ने मंदिर को साफ करवाया, धुलवाया, और वो अपने आप को हिंदू कहते हैं। एक दलित व्यक्ति को मंदिर में जाने का अधिकार नहीं देते हैं, और जब जाता है तो फिर मंदिर को धुलवाते हैं। हम भी अपने आप को हिंदू कहलाते हैं, मगर ये हमारा धर्म नहीं है। हमारा धर्म वो है जो हर व्यक्ति का आदर करता है, हर व्यक्ति को रिस्पेक्ट देता है।
ಆದರೆ ಅಸಲಿಗೆ ಅಲ್ಲಿ ಆಗಿದ್ದೇ ಬೇರೆ. ಅಲ್ವಾರ್ನ ವಸತಿ ಸಮಾಜದಲ್ಲಿರುವ ರಾಮ ದೇವಾಲಯದಲ್ಲಿ ramanavamiಯ ಸಂದರ್ಭದಲ್ಲಿ ಪವಿತ್ರೀಕರಣ ಸಮಾರಂಭ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಜೂಲಿ ಹಾಜರಿದ್ದರು. ಹೀಗಾಗಿ ಅಲ್ಲಿ ಯಾವುದೇ ಜಾತಿಯನ್ನ ಎಳೆತರಲಾಗಿಲ್ಲ. ದಲಿತ ಎಂಬ ದೃಷ್ಟಿಕೋನವೇ ಇಲ್ಲಿ ಬರುವುದಿಲ್ಲ. ಆ ದಿನ ಜೂಲಿ ಅವರು ಬಾರದಿದ್ದರೂ ಪವಿತ್ರೀಕರಣ ಕಾರ್ಯ ನಡೆಯುತ್ತಲೇ ಇತ್ತು. ಆದ್ರೆ congress ಈ ಪ್ರಕರಣವನ್ನ ಎಳೆತಂದು bjp ದಲಿತ ವಿರೋಧಿ ಅನ್ನುವಂತೆ ಬಿಂಬಿಸುತ್ತಿರುವುದು ನಿಜಕ್ಕೂ ದುರಂತ. ಅಷ್ಟಕ್ಕೂ ಬಿಜೆಪಿಯನ್ನ ದಲಿತ ವಿರೋಧಿ ಅಂತ ಟೀಕಿಸುವ ಯಾವುದೇ ನೈತಿಕತೆಯೂ ಕಾಂಗ್ರೆಸ್ಗೆ ಇಲ್ಲ.
ಶ್ರೀರಾಮನ ಅಸ್ತಿತ್ವವನ್ನೇ ಪ್ರಶ್ನಿಸುವ congress ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವನ್ನೇ ವಿರೋಧಿಸಿತ್ತು. ಇಂಥವರ ಮಾತಿಗೆ ಮನ್ನಣೆಯಾದರೂ ಎಲ್ಲಿದೆ? ಗಾಂಧೀಜಿ ಅಂಬೇಡ್ಕರ್ ಹೆಸರೇಳಿಕೊಂಡು ಈಗಲೂ ರಾಜಕಾರಣದ ಬೇಳೆ ಬೇಯಿಸಿಕೊಳ್ಳುತ್ತಿರುವ ಕಾಂಗ್ರೆಸ್ಸಿಗರು ಗಾಂಧೀಜಿಯವರ ತತ್ವಗಳಿಗೆ ತಿಲಾಂಜಲಿ ಇಟ್ಟಿದ್ದಾರೆ. ಸ್ವಾತಂತ್ರ್ಯ ನಂತರ congress ಪಕ್ಷವನ್ನ ವಿಸರ್ಜಿಸಬೇಕು ಅಂತ ಹೇಳಿದರೂ ಪಕ್ಷ ವಿಸರ್ಜಿಸದೆ ರಾಜಕಾರಣ ಮುಂದುವರಿಸಿದ್ದು ಗಾಂಧೀಜಿಯವರ ತತ್ವ ಪಾಲನೆಯೇ. ಇನ್ನು ಅಂಬೇಡ್ಕರ್ ಹೆಸರೆತ್ತಲು ಕಾಂಗ್ರೆಸ್ಗೆ ಯೋಗ್ಯತೆಯಿಲ್ಲ. ಅಂಬೇಡ್ಕರ್ ಅವರ ವಿರುದ್ಧ ಸೇಡಿನ ರಾಜಕಾರಣ ಮಾಡಿದ್ದ congress ಜಗಜೀವನ್ ರಾಮ್ ಅವರನ್ನ ಅವಮಾನಿಸಿದ್ದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ನೆಪಮಾತ್ರಕ್ಕೆ mallikarjunkharge ಅವರನ್ನ ಎಐಸಿಸಿ ಅಧ್ಯಕ್ಷರನ್ನಾಗಿಸಿ ಅವರನ್ನ ಅತ್ಯಂತ ಅವಮಾನಕಾರಿಯಾಗಿ ನಡೆಸಿಕೊಳ್ಳಲಾಗುತ್ತಿದೆ ಅಂತ ವರದಿಯಿರುತ್ತೆ. ಪ್ರಿಯಾಂಕಾ ಗಾಂಧಿ ನಾಮಪತ್ರ ಸಲ್ಲಿಕೆ ವೇಳೆ ಖರ್ಗೆ ಅವರನ್ನ ಹೀನಾಯವಾಗಿ ನಡೆಸಿಕೊಂಡಿದ್ದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಇಂತಹವರು ದಲಿತ ಪ್ರೀತಿಯ ಮಾತನಾಡುವುದು ನಾಟಕೀಯತೆ ಅಲ್ಲದೆ ಮತ್ತೇನೂ ಅಲ್ಲ. ಕೇಂದ್ರದ ಮೋದಿ ಸರ್ಕಾರ ದಲಿತರ ಪರವಾದ ಅನೇಕ ಕೆಲಸಗಳನ್ನ ಮಾಡಿದೆ. ಅಂಬೇಡ್ಕರ್ ಅವರ ಬಗ್ಗೆ ನೈಜ ಕಾಳಜಿ ತೋರಿದೆ. ಬಾಬಾ ಸಾಹೇಬರ ಹುಟ್ಟೂರಿಗೆ ಮೊದಲ ಬಾರಿಗೆ ಭೇಟಿ ನೀಡಿದ ಏಕೈಕ ಪ್ರಧಾನಿ ಎಂದರೆ ಅದು ಮೋದಿಯವರು. ದೆಹಲಿ, ಮುಂಬೈ ಮತ್ತು ಸತ್ನಾದಲ್ಲಿನ ಮಹಾನ್ ಅಂಬೇಡ್ಕರ್ ಸ್ಮಾರಕಗಳನ್ನ ಅಭಿವೃದ್ಧಿಗೊಳಿಸಿ ಅಂಬೇಡ್ಕರ್ ವಾದಕ್ಕೆ ಸಾಮಾಜಿಕ ನ್ಯಾಯವನ್ನ ಸಾರುವ ಕೆಲಸವನ್ನ ಬೇರೆ ಯಾವುದೇ ಸರ್ಕಾರ ಮಾಡಿಲ್ಲ. ಸಾಮಾಜಿಕವಾಗಿ ವಂಚಿತರು, ಬಡವರು ಮತ್ತು ನಿರ್ಗತಿಕರ ಸಬಲೀಕರಣದಲ್ಲಿ ಮೋದಿಯವರ ಸಕಾರಾತ್ಮಕ ಕ್ರಮಗಳು ಅವರಿಗೆ ಕ್ಷೇತ್ರದಲ್ಲಿ ಒಂದು ಸ್ಥಾನವನ್ನ ಗಳಿಸಿಕೊಟ್ಟಿವೆ. ದಲಿತರಿಗಾಗಿ ಮೋದಿ ಮಾಡಿರುವ ಉತ್ತಮ ಕೆಲಸಗಳಿಂದಾಗಿಯೇ ದಲಿತರು ಮೋದಿ ಅವರನ್ನ ಬೆಂಬಲಿಸಿದ್ದಾರೆ. ದಲಿತರ ಪಕ್ಷ ಅಂತಾನೆ ಬಿಂಬಿಸಿಕೊಳ್ಳುವ ಬಿಎಸ್ಪಿ ಇಂದು ಹೇಳಲು ಹೆಸರಿಲ್ಲದಂತಾಗಿರುವುದು ಇದನ್ನ ಸಾಕ್ಷೀಕರಿಸುತ್ತದೆ. ರಾಷ್ಟ್ರದ ಅತ್ಯುನ್ನತ ಹುದ್ದೆಗೆ ಪರಿಶಿಷ್ಟ ಪಂಗಡದ ದ್ರೌಪದಿ ಮುರ್ಮು ಅವರನ್ನ ನೇಮಿಸುವ ಮೂಲಕ ದಲಿತರ ಪರವಾದ ಕಾಳಜಿಯನ್ನ ಮೋದಿ ಮೆರೆದಿದ್ದಾರೆ. ದಲಿತರ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗಾಗಿ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ಅಡಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಲಾಗಿದೆ. ಮುಂದಿನ 5 ವರ್ಷಗಳಲ್ಲಿ ವಿವಿಧ ಸರ್ಕಾರಿ ಯೋಜನೆಗಳ ಕೇಂದ್ರೀಕೃತ ಅನುಷ್ಠಾನಕ್ಕಾಗಿ ಕೇಂದ್ರ ಸರ್ಕಾರವು 26,968 ದಲಿತ ಬಹುಸಂಖ್ಯಾತ ಗ್ರಾಮಗಳನ್ನ ಗುರುತಿಸಿದೆ. ಸಾಮಾಜಿಕ, ಆರ್ಥಿಕ ಮತ್ತು ಮೂಲಸೌಕರ್ಯ ಅಗತ್ಯಗಳಲ್ಲಿನ ನಿರ್ಣಾಯಕ ಅಂತರವನ್ನ ಪೂರೈಸಲು ಮತ್ತು ಅಸಮಾನತೆಗಳನ್ನ ಕಡಿಮೆ ಮಾಡಲು ಅಗತ್ಯವಿರುವ ಎಲ್ಲಾ ಕೇಂದ್ರ ಮತ್ತು ರಾಜ್ಯ ಕಲ್ಯಾಣ ಯೋಜನೆಗಳು ಇವುಗಳಲ್ಲಿ ಸೇರಿವೆ. ಸಂವಿಧಾನಕ್ಕೆ congress ಸರ್ಕಾರವಿದ್ದಾಗಲೂ ಸಾಕಷ್ಟು ತಿದ್ದುಪಡಿಗಳನ್ನ ತರಲಾಗಿದೆ. ಅದೇ ರೀತಿ ಮೋದಿ ಸರ್ಕಾರವು ಇಂದಿನ ದಿನಮಾನಕ್ಕೆ ಸಲ್ಲದ ಕಾನೂನುಗಳಿಗೆ ತಿದ್ದುಪಡಿ ತರುವ ಮಾತುಗಳನ್ನಾಡಿವೆಯ ಹೊರತು ಸಂವಿಧಾನ ಬದಲಾಯಿಸುವುದಾಗಿ ಹೇಳಿಲ್ಲ. ಕಾಂಗ್ರೆಸ್ನ ಈ ಸುಳ್ಳು ಹೇಳಿಕೆಗಳಿಂದಾಗಿ ದೇಶದ ಜನತೆ ಪಕ್ಷದ ಮೇಲಿನ ನಂಬಿಕೆಯನ್ನೇ ಕಳೆದುಕೊಂಡಿದ್ದಾರೆ. ದಲಿತರ ಬಗ್ಗೆ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲದೆ congress ಬಿಜೆಪಿಯನ್ನ ದಲಿತ ವಿರೋಧಿ ಅನ್ನೋದು ಹಾಸ್ಯಾಸ್ಪದ ಅಲ್ಲದೆ ಮತ್ತೇನೂ ಅಲ್ಲ. ಒಟ್ಟಾರೆ ರಾಹುಲ್ ಮಾತುಗಳನ್ನ ಚಾಚು ತಪ್ಪದೆ ಕೇಳುವ ಸಿದ್ದರಾಮಯ್ಯನ ಸರ್ಕಾರ ಹೊರತುಪಡಿಸಿದ್ರೆ ಬೇರ್ಯಾರೂ ಇರುವುದಿಲ್ಲ. ಇಂತಹ ಟೀಕಾ ಪ್ರಹಾರಕ್ಕೆ ಯಾರೂ ಕೂಡ ಸೊಪ್ಪು ಹಾಕೋದಿಲ್ಲ. ದೇಶದ ಬೆಳವಣಿಗೆ ಬಗ್ಗೆ ಮಾತನಾಡದೆ ಮೋದಿ ಮಂತ್ರ ಬೀಜವನ್ನೇ ಹೇಳುವ ರಾಹುಲ್ಗೆ ಏನ್ ಹೇಳಬೇಕು? ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.